ಅದ್ಭುತವಾದಂತಹ ದೇವಸ್ಥಾನ ನಮ್ಮ ಸ್ನೇಹಿತರಾದ ಪ್ರಭಾಕರ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ. ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ನಾವು ಎಲ್ಲಾದ್ರೂ ಬೇರೆ ಕಡೆ ಹಂಪಿ ಹಳೆಬೀಡಿಗೆ ಹೋಗ್ತೀವಲ್ಲ, ಆ ತರ ಕಾಣುತ್ತೆ ಅದು. ಇಂಥ ರಿಮೋಟ್ ಪ್ಲೇಸ್ ಅಲ್ಲಿ ಮಾಡಿರೋದು ಅದು ಅದ್ಭುತ. ಅದು ಈ ರಸ್ತೆನ ನಾನು ಮಾಡಿಸ್ಕೊಟ್ಟೆ. ಈಗ ನನ್ನ ಕೊಡುಗೆನೇ ಇದು, ಐಮಾಸ್ ಲೈಟು ನನ್ನ ಕೊಡುಗೆನೇ ಇದು, ನಾನೇ ಹಾಕ್ಸಿದ್ದು ಅಂತ ಇದ್ದಾರೆ.
ಹೌದು.
ನಾನು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಹತ್ರ ಮಾತಾಡಿ ಅಲ್ಲೇ ಅವಾರ್ಡ್ ಆಗಿದ್ದದು. ಅದು ಯಾಕೆ ಹಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಅವೆಲ್ಲ ಮಾಡ್ಬಿಟ್ರೆ 95% ಕೆಲಸ ಈ ಕ್ಷೇತ್ರದಲ್ಲಿ ಮುಗ್ದಂಗೆ ರಸ್ತೆ ಕಾಮಗಾರಿಗಳು. ನಾವು ಯಾವುದನ್ನು ಹೇಳಕ್ಕಲ್ಲ, ಮುಂದಿನ ಏನಾಗುತ್ತೆ ಅನ್ನೋದು ನಮ್ಮ ಕೈಲಿಲ್ಲ, ಅದನ್ನ ದೇವರ ಇಚ್ಛೆ. ಸರಿ, ಇವತ್ತಿನ ಭೇಟಿ ನಮ್ಮ ಚಿಕ್ಕಗೊಲ್ಲಹಳ್ಳಿ ಗ್ರಾಮದಲ್ಲಿ ಒಳ್ಳೆ ಅದ್ಭುತವಾದಂತಹ ದೇವಸ್ಥಾನ ನಮ್ಮ ಸ್ನೇಹಿತರಾದ ಪ್ರಭಾಕರ್ ರೆಡ್ಡಿ ಅವರು ಕಟ್ಟಿಸಿದ್ದಾರೆ. ಅದು 3 ವರ್ಷದ ಹಿಂದೆ ಉದ್ಘಾಟನೆ ಆಯ್ತು, ಬಂದಿದ್ದೆ. ಸತತ 3ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಬಂದಿದ್ದೀನಿ. ಯಾವ್ದು ಪ್ರಯುಕ್ತ ಅಂದ್ರೆ ಶ್ರೀಕೃಷ್ಣ ಜನ್ಮಾಷ್ಟಮಿ 3 ದಿವಸ ಸತತವಾಗಿ ಆಚರಣೆ ಮಾಡಿದ್ದಾರೆ.
ಏನ್ ಮಾಡ್ತಾರೆ?
ನಾನು ಇವತ್ತು ಬರ್ತೀನಿ ಅಂತ ಹೇಳಿದ್ದೆ, ನಿನ್ನೆ ಮೊನ್ನೆ ಇರ್ಲಿಲ್ಲ, ನಾನು ಮೈಸೂರಿಗೆ ಹೋಗಿದ್ದೆ. ಈ ದೇವಸ್ಥಾನ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ, ನಾವು ಎಲ್ಲಾದ್ರೂ ಬೇರೆ ಕಡೆ ಹಂಪಿ ಹಳೆಬೀಡಿಗೆ ಹೋಗ್ತೀವಲ್ಲ, ಆ ತರ ಕಾಣುತ್ತೆ ಅದು. ಇಂಥ ರಿಮೋಟ್ ಪ್ಲೇಸ್ ಅಲ್ಲಿ ಮಾಡಿರೋದು ಅದು ಅದ್ಭುತ ಅದು. ಆಮೇಲೆ ಇಲ್ಲಿ ಸುಮಾರು ಜನಕ್ಕೆ ಅನಾನುಕೂಲ ಇದೆ, ರಸ್ತೆ ಇಲ್ಲ ಅಂತ ಕೇಳಿದ್ರು ನಮ್ಮ ಸ್ನೇಹಿತರು ಪ್ರಭಾಕರ್ ರೆಡ್ಡಿ ಅವರು.
ರಸ್ತೆ ಇರ್ಲಿಲ್ಲ ದೇವಸ್ಥಾನಕ್ಕೆ.
ಈ ರಸ್ತೆನ ನಾನು ಮಾಡಿಸ್ಕೊಟ್ಟೆ. ಈಗ ಅದು ನಮ್ಮ ಚಿಕ್ಕಗಲ್ಲಲ್ಲಿ ದೊಡ್ಡಗಲ್ಲಲ್ಲಿ ಅವರು ಅವ್ರ ಕನಸು ನನಸು ಮಾಡಿಸಿದೀನಿ. ಬಹಳ ಕೇಳ್ಕೊಡೋರು ಬಂದಾಗೆಲ್ಲಾನು. ಈ ಐಮಾಸ್ ಅಷ್ಟೇ, ಇದು ನನ್ನ ಕೊಡುಗೆನೇ ಇದು, ಐಮಾಸ್ ಲೈಟು ನನ್ನ ಕೊಡುಗೆನೇ ಇದು, ನಾನೇ ಹಾಕ್ಸಿದ್ದು.
ಹೌದು.
ಹೀಗಾಗಿ ಭಕ್ತಾದಿಗಳು ಬರೋದಕ್ಕೆ ಇಲ್ಲೊಂದು ಬಸ್ಸಿನ ವ್ಯವಸ್ಥೆ ಮಾಡಬೇಕು ಅಂತ ನಮ್ಮ ಸ್ನೇಹಿತರು ಕೇಳ್ಕೊಂತ ಇದ್ದಾರೆ. ನಾನು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಹತ್ರ ಮಾತಾಡಿ ಒಂದು 2 ಗ್ರಾಮಕ್ಕೂ ಅನುಕೂಲ ಆಗುತ್ತೆ. ದೊಡ್ಡಗಲ್ಲಲ್ಲಿ 4 ಗ್ರಾಮಕ್ಕೆ ಅನುಕೂಲ ಆಗುತ್ತೆ ಇಲ್ಲಿ ಬಂದ್ರೆ.
ನಾಲ್ಕು ಗ್ರಾಮ.
ಸೊ ಗ್ರಾಮಸ್ಥರು ಇಲ್ಲಿಂದ ನಂಗ್ಲಿಗೆ ಹೋಗ್ಬೇಕು, ಬಸ್ ಹೋಗ್ಬೇಕಂದ್ರೆ ಅಲ್ವಾ, ಇಲ್ಲ ಅಂದ್ರೆ ಪಟ್ರಳ್ಳಿಗೆ ಹೋಗ್ಬೇಕೇನೋ, ಪಟ್ರಳ್ಳಿ ಅದು ಪಟ್ರಳ್ಳಿ.
ಹೌದು. ಆಟೋದಲ್ಲಿ. ಹೌದು ಹೌದು.
ಅದರಿಂದ ಇದೆಲ್ಲ ತಪ್ಪುತ್ತೆ ಇದು. ಈಗ ಬಹಳ ಹೈವೇಗೆ ಹತ್ರ ಇದೆ, ಇದೊಂದು ಟೂರಿಸ್ಟ್ ಸೆಂಟರ್ನು ಮಾಡ್ಬೋದು. ಪ್ರಚಾರ ಚೆನ್ನಾಗ್ ಆಗ್ಬೇಕಷ್ಟೇ. ನಾನು ನಮ್ಮ ಇವ್ರನ್ನ ಕೇಳಿ, ಪ್ರಭಾಕರ್ ರೆಡ್ಡಿ ಅವ್ರನ್ನ ಕೇಳ್ಕೊಳ್ಳೋದಷ್ಟೇ, ಎಲ್ಲಾ ಕಡೆನೂ ಸ್ವಲ್ಪ ವ್ಯಾಪಕ ಪ್ರಚಾರ ಮಾಡಿ ಈ ದೇವರು ದೇವಸ್ಥಾನಕ್ಕೆ ಭಕ್ತಾದಿಗಳು ಬಂದು ದೇವರನ್ನ ಆಶೀರ್ವಾದ ಪಡ್ಕೊಂಡು ಹೋಗ್ಲಿ ಅಂತ. ಶ್ರೀಕೃಷ್ಣ ರುಕ್ಮಿಣಿ ಸತ್ಯಭಾಮದ ವಿಗ್ರಹ ಅವರಿಗೆ ಇಲ್ಲಿ ತೋಟದ ಜಮೀನಲ್ಲಿ ಸಿಕ್ಕಿರೋದು.
ಜಮೀನಲ್ಲಿ ಸಿಕ್ಕಿರೋದು.
ಸಿಕ್ಕಿದ್ಮೇಲೆ ಅದನ್ನೇನ್ ಮಾಡೋಣ ಅಂತ ಅಂದ ತಕ್ಷಣ ಅವ್ರಿಗೇನೋ ದೇವ್ರ ಬುದ್ಧಿ ಕೊಟ್ಟ ಅಂತ ಕಾಣುತ್ತೆ.
ಪುರೋಹಿತರು
ಪುರೋಹಿತರು ಹೇಳಿದ್ರಂತೆ, ಇನ್ಸ್ಟಾಲ್ ಮಾಡಿ ನೀವು ಇದನ್ನ ಪ್ರತಿಷ್ಠಾಪನೆ ಮಾಡಿ ಒಳ್ಳೇದಾಗುತ್ತೆ ಅಂತ. ಪ್ರತಿಷ್ಠಾಪನೆ ಮಾಡಿ ಚಿಕ್ಕದಾಗಿ ಮಾಡಿಲ್ಲ, ದೊಡ್ಡ ಮಟ್ಟಿಗೆನೆ ಸಣ್ಣದಾಗಿ ಅಂತ ಶುರು ಮಾಡಿ ದೊಡ್ಡದಾಗಿ ಮಾಡಿದ್ದಾರೆ.
ಸಣ್ಣದಂಗ್ ಮಾಡಕ್ ಹೋಗಿ ದೊಡ್ಡದಾಗಿ
ಸ್ವತಃ ಅವರು ಖರ್ಚಿಂದನೇ ಇಷ್ಟು ದೇವಸ್ಥಾನ ಆಗಿದೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಭೂವರ ಸ್ವಾಮಿ ದೇವಸ್ಥಾನನೂ ಮಾಡಿ ಗೋಪುರನೂ ಹಾಕಿದ್ದಾರೆ, ಗೋಪುರನ ಉದ್ಘಾಟನೆ ಮಾಡಿದ್ದಾರೆ.
ಹೌದು, ಇವತ್ತು ಉದ್ಘಾಟನೆ
ಭೂವರ ಸ್ವಾಮಿ ದೇವಸ್ಥಾನ ನಾವು ಹೋಗಿ ಶ್ರೀರಂಗಪಟ್ಟಣ ಹತ್ರ ಹೋಗ್ಬೇಕು, ಭೂವರ ಸ್ವಾಮಿ ನೋಡ್ಬೇಕಂದ್ರೆ ಶ್ರೀರಂಗಪಟ್ಟಣದ ಹತ್ರ ಹೋಗ್ಬೇಕು. ಅಲ್ಲಿ KRS back water ನಲ್ಲಿ ಇದೆ, ನಾನು ಹೋಗಿದ್ದೀನಿ ಒಂದ್ಸರಿ. ಇಲ್ಲೇ ಇದೆಯಲ್ಲ ಭೂವರ ಸ್ವಾಮಿ, ನಮ್ಗೆ ಹತ್ರದಲ್ಲೇ ಇದೆಯಲ್ಲ, ನಾವೆಲ್ಲೂ ಹೋಗಂಗೆ ಇಲ್ಲ.
ನಮ್ಮ ಕ್ಷೇತ್ರದಲ್ಲೇ ಇದೆ.
ನಮ್ಮ Mulbagal ಸುತ್ತಮುತ್ತ ನಮ್ಮ ಕೋಲಾರ ಡಿಸ್ಟ್ರಿಕ್ಟ್ ಇಲ್ಲೇ ಬರ್ಬೋದು. ಅದನ್ನು ಜನರಿಗೆ ಗೊತ್ತಾದ್ರೆ ಬರ್ತಾರೆ ಭೂವರ ಸ್ವಾಮಿ. ಅದು ಬಹಳ ಶಕ್ತಿ ಪವರ್ಫುಲ್ ದೇವರು.
ಪವರ್ಫುಲ್
ಅದ್ ನಂಬ್ಕೊಂಡ್ರೆ ಒಳ್ಳೆ ಮನೆ ಕಟ್ಟೋದಕ್ಕೆ, ವಾಸ್ತುಕ್ಕೆ ಅಲ್ಲಿಂದ ಇಲ್ಲೊಂದ್ ಸ್ವಲ್ಪ ಮಣ್ಣಿಡ್ಬೇಕಷ್ಟೇ ಅವರು.
ಜನ.
ಆ ಮಣ್ಣು ತಗೊಂಡೋಗಿ ಫೌಂಡೇಶನ್ ಹಾಕ್ತಾರೆ.
ಹೌದು, ಇಟ್ಟಿಗೆನೋ ಕಲ್ಲೋ ಮಣ್ಣೋ ಏನೋ.
ಫೌಂಡೇಶನ್ ಹಾಕಿ ಇಟ್ಟಿಗೆನ ಕಲ್ಲು ಏನೋ ಒಂದು ಇಲ್ಲಿ ಗುಡ್ಡೆ ಇಟ್ರೆ ಬಂದು ಕಟ್ಕೊಂಡು ಹೋಗ್ತಾರೆ.
ಹೌದೌದು.
ಅದು ಬಟ್ಟೆ ಸುತ್ತ ದೇವರ ಮನೇಲಿ ಇಟ್ರೆ ಅದು ದೇವರು ಅನುಕೂಲ ಮಾಡ್ತಾನೆ, ಎಲ್ಲ ರೀತಿ ಬೇಡ್ಕೊಂಡಿದ್ದು ಈಡೇರ್ತದೆ ಅಂತ ಹೇಳ್ತಾ ನಾನು ಇನ್ನು ಮುಂದಿನ ವರ್ಷಗಳಲ್ಲೂ ಪ್ರತಿ ವರ್ಷಲ್ಲೂ ನಾನು ಬಂದೇ ಬರ್ತೀನಿ. ನನಗೇನಾದ್ರು ಬಹಳ ಇಂಪಾರ್ಟೆಂಟ್ ಕಾರ್ಯಕ್ರಮ ಇದ್ರೆ ಮಾತ್ರ ತಪ್ಸ್ಕೊಬೋದು ಹೊರತು ಇದ್ದವ್ರಿಗೂ ನೋಡಿ ದೇವರ ಅನುಗ್ರಹ ಮಾಡ್ಕೊಟ್ಟವನೆ. ಮೂರನೇ ವರ್ಷಕ್ಕೂ ವಾರ್ಷಿಕೋತ್ಸವ ಬಂದಿದ್ದೀನಿ, ಮುಂದೇನೂ ಬರ್ತೀನಿ ಅಂತ ಹೇಳ್ತಾ ಇವರು ದೇವರು ಇನ್ನೂ ಇವ್ರಿಗೆ ಆರೋಗ್ಯ ಭಾಗ್ಯ ಕೊಡ್ಲಿ. ಮೊನ್ನೆ ತಾನೇ ಹಾಸ್ಪಿಟ್ಲಿಗೆ ಹೋಗಿ ಒಂದು 10 ಡೇಸ್ ಅಡ್ಮಿಟ್ ಆಗಿ ಬಂದ್ರು. ದೇವ್ರ ದಯೆ ನೋಡಿ ಹಿಂಗಿದೆ. ಅವ್ರಿಗೆ ಡಿಸ್ಚಾರ್ಜ್ ಮಾಡಿ ನೆಕ್ಸ್ಟ್ ಡೇನೆ ಇದು ದೇವಸ್ಥಾನದ ಪೂಜೆ ಹಬ್ಬ ಬಂದ್ಬಿಡ್ತು. ಆದ್ರೂ ಅವ್ರು ನೆರವೇರಿಸಿದ್ದಾರೆ. ಅವ್ರ ಸ್ನೇಹಿತರ ಜೊತೆಗೆ ಸೇರಿಸ್ಕೊಂಡು ಒಬ್ರು ಇದ್ದಾರೆ ಮೇಷ್ಟ್ರು ಅಂತ, ನಮ್ಮ ನಂಗ್ಲಿ ಮೇಷ್ಟ್ರು ಇದಾರಲ್ಲ,
Madhu master high school head master.
Madhu master, ಇವ್ರ ಪರವಾಗಿ ನಿಂತ್ಕೊಂಡೆಲ್ಲ ಮಾಡಿದ್ರು. ಅಷ್ಟೊತ್ತಿಗೆ ಬಂದು ಜಾಯ್ನ್ ಆಗಿ ಮಾಡಿದ್ರು. ನಾನು ಬರ್ತೀನಿ ಮಾತು ಪ್ರಕಾರ ಮಾತು ಕೊಟ್ಟಿದ್ದೆ, ಅದ್ರ ಪ್ರಕಾರ ಬಂದಿದ್ದು. ನಮ್ಮ ಸ್ನೇಹಿತರ ಜೊತೆ ಬೆಂಗಳೂರಿಂದ ನಾನು ಬಂದೆ. ನಮ್ಮ ಮುಳಬಾಗಲ್ನವರು, ನಮ್ಮ ಪ್ರಕಾಶ್, ಸೋಮು ಎಲ್ಲನೂ ಬಂದಿದ್ದಾರೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ದೇವರು ಎಲ್ಲರಿಗೂ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಸಮೃದ್ಧಿಯಾಗಿ ಮಳೆ ಬಂದು Mulbagal ಚೆನ್ನಾಗಿ Mulbagal ಕ್ಷೇತ್ರದ ಜನತೆಗೆ ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನಾನು ಕೋರ್ಕೊಂತೀನಿ.
ಕ್ಷೇತ್ರ ಜನಗಳ
ಈಗ ತಾವು ಅವಧಿಯಲ್ಲಿ
ಅಭಿವೃದ್ಧಿ ಆಗ್ತಾ ಇದೆ. ಈಗ ಇರೋದನ್ನ ದುಡ್ಡನ್ನ ಖರ್ಚು ಮಾಡ್ಬೇಕು, ನೀಟಾಗಿ ಕೆಲಸ ತಗೋಬೇಕು. ಯಾರೋ ಕಾಂಟ್ರಾಕ್ಟರ್ಗೆ ಅವಾರ್ಡ್ ಆಗಿದೆ, ಕೆಲಸ ಆಗ್ತಲ್ಲ ನನ್ ಕೇಳ್ತಾರೆ ಎಲ್ರು. ಅವರು ಕಾಂಟ್ರಾಕ್ಟರ್ ನನ್ಗೆ ಗೊತ್ತಿರೋರೆ, ನಾನ್ ಕಾಲದಲ್ಲೇ ಅವಾರ್ಡ್ ಆಗಿದ್ದದು, ಅದ್ ಯಾಕೆ ಹಿಂಗ್ ಮಾಡ್ತಾರೋ ಗೊತ್ತಿಲ್ಲ. ಅವೆಲ್ಲ ಮಾಡ್ಬಿಟ್ರೆ 95% ಕೆಲಸ ಈ ಕ್ಷೇತ್ರದಲ್ಲಿ ಮುಗ್ದಂಗೆ ರಸ್ತೆ ಕಾಮಗಾರಿಗಳು. ಆಮೇಲೆ ನೈಮಾಸ್ ಊರ್ಗೊಂದೊಂದು ಕೆಲ ಕಡೆ ಎರಡು ದೊಡ್ಡ ಊರಾದ್ರೆ ಹಿಂಗೆಲ್ಲ ಮಾಡಿದೀವಿ. ಕುಡಿಯೋ ನೀರಿಗೆ ಮೊದಲು ಹಾಹಾಕಾರ ಇತ್ತು, ಟ್ಯಾಂಕರ್ ನಾನೇ ಓಡಿಸ್ತಾ ಇದ್ದೆ. ಈಗ ಟ್ಯಾಂಕರ್ಗಳೆಲ್ಲ ಇಲ್ಲ.
ಬೋರ್ಗಳಿದಾವೆ.
ಈಗೆಲ್ಲಾನು ನೀರು ಸಿಗುತ್ತೆ. KC valley ತರಿಸಿದ್ವಿ ನಾವು, ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಇಲ್ಲಿ ಅಂತರ್ಜಲ ವೃದ್ಧಿ ಆಯಿತು, ಕುಡಿಯೋ ನೀರಿಗೂ ತೊಂದರೆ ಇಲ್ಲ, ದನಕರುಗಳಿಗೆ ಜಾನುವಾರುಗಳಿಗೂ ತೊಂದರೆ ಇಲ್ದಂಗೆ ಮಾಡಿದ್ವಿ. ಈಗ ಇನ್ನು ಮುಂದಿಂದು ಇರೋ ಅಂತ ಅವರು ನಡೆಸ್ಕೊಂಡು ಹೋಗ್ಬೇಕು. ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಕಾಮೆಂಟ್ ಮಾಡೋಕೆ ಇಷ್ಟಪಡಲ್ಲ.
ತಾವು ಏನೋ ಬರ್ತೀರಾ ಸರ್? ತಾವು Mulbagal ನೆಕ್ಸ್ಟ್ ವಿಧಾನಸಭೆ
ಅಲ್ಲ, ಇನ್ನೂ ಇಲ್ಲಿ 4 ವರ್ಷ ಇದೆ.
4 ವರ್ಷ ಇದೆ.
ಈಗ ಏನು ಹೇಳಕ್ಕಾಗಲ್ಲ, ಹಣೆಯಲ್ಲಿ ಏನ್ ಬರ್ತೈತೆ ಅದು ನಾವು ಈಗ ನಮ್ ಪ್ರಿಡಿಕ್ಟ್ ಮಾಡಕ್ಕಾಗಲ್ಲ. ನಾವು ಯಾವ್ದನ್ನು ಹೇಳಕ್ಕಾಗಲ್ಲ, ಮುಂದಿಂದ ಏನಾಗುತ್ತೆ ಅನ್ನೋದು ನಮ್ ಕೈಲಿಲ್ಲ, ಅದನ್ನ ದೇವ್ರ ಇಚ್ಛೆ. ಸರಿನಾ?
ಮತ್ತು ನಗರಸಭೆ ಎಲ್ಲ
ನಗರಸಭೆ ನಮ್ದು ಕಾಂಗ್ರೆಸ್ ಪಾರ್ಟಿನೇ ಬಂತು, ಬಹಳ ಸಂತೋಷ ಆಯ್ತು. ಎಲ್ಲರೂ ಹೇಳಿದ್ರು ಕಾಂಗ್ರೆಸ್ ಬಂದಿದೆ. ನಾನು ವಾಟ್ಸಪ್ ಅಲ್ಲೂ ನೋಡಿದೆ, ಒಳ್ಳೆ ಬೆಳವಣಿಗೆ. ಎಲ್ಲ ತಾಲೂಕಲ್ಲೂ ಅದೇ ಬಂದಿದೆ ಕಾಂಗ್ರೆಸ್ ಅಂತ ಈಗ ಯಾರು ಹೇಳಿದ್ರು ನನ್ಗೆ.
ಕೆಲವರಂದ್ರು ನಾಗೇಶ್ ಅವರು ಇಲ್ಲಿ ಏನು ಇದರಲ್ಲಿ ಇದಿಲ್ಲ, ಏನು ಬೆಂಬಲ ಏನಿಲ್ಲ, ಎಲ್ಲ ನಮ್ಮದೇ ಆಗಿರೋದು ಅಂತ.
ಅವ್ರಿಗೆ ಬಿಟ್ಬಿಡ್ಬೇಕು. ನಾವ್ಯಾಕೆ ಶಿವಪೂಜೆಯಲ್ಲಿ ಕರಡಿ ಅಂತ ನಾವ್ಯಾಕೆ ಬರ್ಬೇಕು? ನನ್ನ ಕಾಲದಾಯ್ತು, ನಾನು ಮಾಡಿದೆ, ಪ್ರೆಸಿಡೆಂಟ್ ಮಾಡಿದೆ, ವೈಸ್ ಪ್ರೆಸಿಡೆಂಟ್ ಮಾಡಿದೆ, ಗೊತ್ತಲ್ಲ ನಿಮ್ಗೆ, ನಾನು ಮಾಡಿದೆ. ಈಗ ಅವ್ರು ಇರ್ಬೇಕಾದ್ರೆ ಬೇರೆಯವರು, ನಾನು ಯಾಕೆ ಮಧ್ಯದಲ್ಲಿ ಬರ್ಲಿ? ಅದಕ್ಕೆ ಅವರೇ ಮಾಡ್ಲಿ, ಅದು ಸಂತೋಷ ನನಗೆ.
ಅವರೇ ಮಾಡ್ತಾರೆ.
ಮಾಡ್ಲಿ, ಅವ್ರು ಇಂಡಿಪೆಂಡೆಂಟ್ ಮಾಡಲಿ, ಅದು ನಿಜ ಅದು. ಓಕೆ.